ಈ ಒಂದು ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರು ಆತ್ಮೀಯರಾಗಿರ್ತಕ್ಕಂಥ ವಿವೇಕಣ್ಣ ಅವರೇ, ಈ ಭಾಗದ ಮುಂಬೈ ಬಂಟರ ಸಂಘದ ಅಧ್ಯಕ್ಷರು ನನ್ನ ಸಹೋದರ ಆಗಿರ್ತಕ್ಕಂಥ ಪ್ರವೀಣಣ್ಣ ಅವರೇ, ಹಾಗೆ ಮತ್ತೊಬ್ಬ ನನ್ನ ಹೃದಯಕ್ಕೆ ಅತ್ಯಂತ ಹತ್ತಿರ ಆಗಿರ್ತಕ್ಕಂಥ ನನ್ನ ಹಿತೈಷಿ ಸನ್ಮಾನ್ಯ ನಿತ್ಯಾನಂದಣ್ಣ ಅವರೇ, ಹಾಗೆ ಈ ಭಾಗದ ಉದ್ಯಮಿ ಸಹೋದರ ಸತೀಶ್ ಅಣ್ಣವರೇ, ಮನೋರಮಕ್ಕನವರೇ, ಶಾಲಿನಕ್ಕನವರೇ, ಜ್ಯೋತಿ ಅಕ್ಕನವರೇ, ವಿಶೇಷವಾಗಿ ಕುಂಟಿನಿ ಪ್ರಕಾಶ್ ಅಣ್ಣವರೇ, ಕಳೆದ ಹತ್ತು ವರ್ಷಗಳಿಂದ ತಾಯಿ ಸರಸ್ವತಿಯ ಅಡಿಗಳಿಗೆ ಮುಡಿಮುಟ್ಟಿಸಿ ಹರಕೆಯ ಹೊರೆಯನ್ನು ಹೊತ್ತುಕೊಂಡು ನಡೆದ ನಿಡುದಾರಿ ಬದುಕು ಅಂತ ಭಾವಿಸ್ತಾನೆ. ರಾಜಕಾರಣಿಯಾದವನಿಗೆ ರಾಜಧರ್ಮ, ಪತ್ರಿಕೋದ್ಯಮಿ ಅಥವಾ ಪತ್ರಕರ್ತನಿಗೆ ಒಂದು ಪತ್ರಿಕಾ ಧರ್ಮ ಅಂತ ಇರ್ತದೆ. ಹಾಗಾಗಿ ಅದು ಹೇಗಿರಬೇಕು ಅಂತ ಹೇಳಿದ್ರೆ, ಕವಿ ಒಂದು ಕಡೆ ಬಹಳ ಸುಂದರವಾಗಿ ಬರೀತಾನೆ, ನಾ ಕಿರಿದು ನೀ ಹಿರಿದು ಎಂದವನೇ ನಿಜಯೋಗಿ, ಜಾತಿ ಮತ ಪಥದಿಂದ ಬಲುದೂರವನಾತ್ಮ, ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ, ಶರಣ ಶಿವಶಂಕರನ ತಿಳಿದು ನೋಡಿ ಎನ್ನುವಂತೆ ಶವಮುಖದವನನ್ನ ಶಿವಮುಖನಾಗಿ ಮಾಡಬೇಕು, ಅಧೋಮುಖನನ್ನ ಊರ್ಧ್ವಮುಖನಾಗಿ ಮಾಡಬೇಕು, ಅಲ್ಪಮಾನವತ್ವದಿಂದ ವಿಶ್ವಮಾನವತ್ವಕ್ಕೆ ಎತ್ತರಿಸಬೇಕು, ಬಿತ್ತರಿಸಬೇಕು ಅನ್ನೋ ಚಿಂತನೆಯೊಂದಿಗೆ ಇವತ್ತು ಈ ಪತ್ರಿಕೋದ್ಯಮ ಶುರುವಾಯಿತು. ಒಬ್ಬ ಶಾಸಕನಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ನಿರೂಪಣೆ ಮಾಡೋರು ಹೇಳಿದರು, ಸುಮಾರು ಹದಿನಾರು ಕಾರ್ಯಕ್ರಮ ಇತ್ತು. ಪ್ರಕಾಶಣ್ಣ ಫೋನ್ ಮಾಡ್ತಾನೆ ಇದ್ರು, ಬರ್ರೆ ಆಪೂಜಿ ಪ್ರಕಾಶಣ್ಣ, ಇನಿ ಶ್ರೀರಾಮನವಮಿ. ಬಟ್ ನನಗೆ ಅನಿಸ್ತು ಬರುವರ್ಷ ಶ್ರೀರಾಮ ಶ್ರೀರಾಮನವಮಿ ಬರ್ತದೆ, ಬರುವರ್ಷ ಒಂದಷ್ಟು ಮನೆಗಳಿಗೆ ಹೋಗ್ಬೋದು, ಆದರೆ ಪ್ರಕಾಶಣ್ಣ ಈ ದಶಮ ಸಂಭ್ರಮವನ್ನು ಮಾಡುವಾಗ ನಾನು ಇರಬೇಕಂತ ಒಂದು ನನ್ನ ಒಳ ಮನಸ್ಸು ಹೇಳ್ತಾ ಇತ್ತು. ಬಂಜಾರ ಪ್ರಕಾಶ್ ಶೆಟ್ಟರು ಹೇಳಿದ್ರು, ಸುರೇಶ್ ಅಣ್ಣ ಬೋಧ್ ಬರ್ಕ ಅನ್ನೋ ಮಾತನ್ನು ಹೇಳಿದರು. ಹಾಗಾಗಿ ಖಂಡಿತವಾಗಿಯೂ ಒಂದು ಅವರ ಸಾತ್ವಿಕ ತಪನೆ ಫಲ, ಅಪ್ರತಿಮ ಸಾಧನೆ ಅಮೃತ ಫಲ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ, ನಾವು ಖಾದ್ರಿ ಶಾಮಣ್ಣ ಅವರ ಸಂಪಾದಕೀಯವನ್ನು ಓದ್ತಾ ಓದ್ತಾ ಬೆಳೆದಂಥವ್ರು ಆ ಕಾಲಘಟ್ಟದಲ್ಲಿ. ಹಾಗೆ ಸಂಯುಕ್ತ ಕರ್ನಾಟಕದ ಶಾಮರಾಯರ ಅವರ ಎಡಿಟೋರಿಯಲ್ ಓದ್ತಾ ಓದ್ತಾ ಒಂದಷ್ಟು ಮನಸ್ಸನ್ನು ತುಂಬಿಕೊಂಡಂಥವ್ರು. ಹಾಗೆ ವಡ್ಡರ್ಸೆ ರಘುರಾಮ್ ಶೆಟ್ಟಿ ಅವರು ಆ ಕಾಲಘಟ್ಟದ ಮುಂಗಾರು ಪತ್ರಿಕೆ ಅಂತಂದು ಒಂದಷ್ಟು ಜನಮಾನಸಕ್ಕೆ ಹತ್ತಿರವಾದಂಥವ್ರು. ಹಾಗೆ ಸಂತೋಷ್ ಗುಲಾಡಿ ಅವರು ತರಂಗದ ಮೂಲಕ ಅವರದೇ ವಿಚಾರವನ್ನು ನೀಡ್ತಾ ನೀಡ್ತಾ ಸಮಾಜದ ಪ್ರಭಾವಲಯಕ್ಕೆ ಒಳಗಾದಂಥವ್ರು. ಹಾಗೆ ಭತ್ತದ ಒಬ್ಬ ಬರವಣಿಗೆಯಲ್ಲಿ ಭತ್ತದ ಒಬ್ಬ ವ್ಯಕ್ತಿ ಅಂತ ಇದ್ದರೆ ಅದು ಆಯಾಸವೇ ಇಲ್ಲದಂಥ ಬರೆದಂಥ ವ್ಯಕ್ತಿ ಇದ್ದರೆ ಅದು ಲಂಕೇಶ್ ಅಂತವರು. ವೈವಿಧ್ಯಮಯ ಬದುಕಿಗೆ ಮತ್ತು ಬರಹಕ್ಕೆ ಕಾರಣ ಆಗಿರ್ತಕ್ಕಂಥ ರವಿ ಬೆಳಗೆರೆ ಅಂತವರು. ಇವರು ನೋಡ್ತಾ ನೋಡ್ತಾ ನಾವು ಬೆಳೆದಂಥವ್ರು ಸ್ನೇಹಿತರೆ. ಹಾಗಾಗಿ ಖಾದ್ರಿಯವರು ಬರೀತಿದ್ರು, ನಡೆದಷ್ಟಿದೆ ನೆಲ, ದುಡಿದಷ್ಟಿದೆ ಫಲ, ಕುಡಿದಷ್ಟಿದೆ ಜಲ, ಹಾರಿದಷ್ಟಿದೆ ಆಕಾಶ ಮತ್ತು ಅವಕಾಶ ಅಂತಕ್ಕಂಥ ಮಾತನ್ನ ಹೇಳ್ತಾ ಹೇಳ್ತಾ ತಮ್ಮ ಸಂಪಾದಕೀಯ ಮೂಲಕ ಒಂದು ಇಡೀ ಜನಾಂಗದ ಕಣ್ಣನ್ನು ತೆರೆಸಿದಂಥ ಖಾದ್ರಿ ಶಾಮಣ್ಣವರು. ಅವರ ಪರಂಪರೆಯಲ್ಲಿ ಇವತ್ತು ತಮ್ಮ ಬದುಕಿನ ಭಾವನೆಗಳನ್ನ, ಬದುಕಿನ ತವಕಗಳನ್ನ, ತಲ್ಲಣಗಳನ್ನ ಇವತ್ತು ಬರವಣಿಗೆ ಮೂಲಕ ಅದನ್ನ ಬರೆಸ್ತಾ ಬರೆಸ್ತಾ ಒಂದು ಸಮಾಜದ ಕಣ್ಣನ್ನ ತೆರೆಸುವಂಥ ಕೆಲಸವನ್ನ ಕಳೆದ ಹತ್ತು ವರ್ಷಗಳಿಂದ ಸನ್ಮಾನ್ಯ ಸ್ನೇಹಿತರು ಮಾಡಿದ್ದಾರೆ. ಹಾಗಾಗಿ ಒಂದು ಪತ್ರಿಕೆ ಅಂತ ಹೇಳಿದ್ರೆ ಅದು ಅರಿವಿನ ಅರಮನೆ ಹೆಬ್ಬಾಗಿಲು, ಲೋಕ ಕಲ್ಯಾಣಕ್ಕಾಗಿ ತೆರೆದಿಟ್ಟ ವಿಚಾರದ ಅಮೃತಕೋಮ ಅಂತ ನಾನು ಭಾವಿಸ್ತೇನೆ. ನಾವು ಕೇಳಿದ್ದೇವೆ, ನೃಪತುಂಗನ ದೊರೆನುಡಿ ಸಾಕ್ಷಿ, ಪಂಪನ ಪದಧೂಳಿನ ಸಾಕ್ಷಿ, ಕೂಡಲ ಸಂಗನ ಅಡಿ ಸಾಕ್ಷಿ, ಗದುಗಿನ ಕವಿದೇವನ ಸಾಕ್ಷಿ ಅನ್ನುವಂತಹ ಭರವಸೆ ಮೂಡಿಸಿದ ನಮಗೆ ಬಹುಶಃ ಎಲ್ಲೋ ಒಂದು ಕಡೆಗೆ ಅವರ ದಾರಿಯಲ್ಲಿ ಹೆಜ್ಜೆ ಹಾಕಲು ಸಾಧ್ಯ ಆಗಿಲ್ಲ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ಚಿಂತನೆಯ ವಿಸ್ತಾರ ಪ್ರಸ್ತಾರಗಳು ಬದಲಾಂತ ಈ ಕಾಲಘಟ್ಟದಲ್ಲಿ ಯಾವ ಹಂಬಲ ತಾಳಬೇಕು ಅಂತ ಚಿಂತನೆ ಇವತ್ತು ನಮ್ಮಲ್ಲಿ ಮೂಡ್ತಾ ಇದೆ. ಹಾಗಾಗಿ ಹೇಳ್ತಾರೆ, ಋಣದ ಜಾಲವನಂತ, ಕರ್ಮ ಚಕ್ರವನಂತ, ಜನ್ಮ ಜನ್ಮಾಂತರದ ಜೀವತಂತುಗಳನ್ನಂತ, ನಿತ್ಯ ನೂತನ ವಿಧಿ ವಿಧನೆಪ ಭವದ ತಂತ್ರ ಎಂಬತಕ್ಕಂಥ ಮಾತನ್ನು ಹೇಳ್ತಾ ಹೇಳ್ತಾ ಇವತ್ತು ಯಾಂತ್ರಿಕತೆ ಅಂಗಳಲ್ಲಿ ನಿಂತು ಅಂಗೈಯಲ್ಲಿ ಜಗತ್ತಿನ ಅರಮನೆ ಕಟ್ಟುವ ತವಕದಲ್ಲಿ ನಾವು ಇದ್ದೀವಿ. ಆದರೆ ನಿನ್ನೆಗಳನ್ನು ನೆನಪು ಮಾಡಿಕೊಂಡೇ ನಾಳೆಗರ ಸೂರ್ಯನ ನಾವು ನಿರೀಕ್ಷೆ ಮಾಡ್ಬೇಕಂತ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ಪರಿವರ್ತನೆ ಜಗದ ನಿಯಮ. ಅದರ ಯಾವ ದಿಕ್ಕು, ಎಷ್ಟು ಆಯ್ಕೆ, ಏನು ಫಲಿತ, ಬದಲಾವಣೆಯನ್ನ, ಆಧುನಿಕತೆಯನ್ನು ನಾವು ಎಷ್ಟು ಒಪ್ಪಿಕೊಂಡಿದ್ದೇವೆ, ಒಪ್ಪಿಕೊಳ್ಳಬಹುದಾಗಿತ್ತು, ಒಪ್ಪಿಕೊಳ್ಳಬೇಕು ಎನ್ನುವಲ್ಲಿ ಒಂದು ಜಿಜ್ಞಾಸೆ ಇದೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾರೆ, ಕತೆ ಕಟ್ಟುವ ಬಗ್ಗೆ, ಕವನ ಹುಟ್ಟುವ ಬಗ್ಗೆ, ಅದು ಜನಮಾನಸ ತಟ್ಟುವ ಬಗ್ಗೆ. ಬಹುಶಃ ಇವತ್ತು ಶ್ರೀರಾಮನವಮಿ. ಮೊನ್ನೆ ಕುವೆಂಪುರವರ, ನಮ್ಮ ರಸಋಷಿ ಕುವೆಂಪುರವರ ರಾಮಾಯಣ ದರ್ಶನ ಓದ್ತಾ ಇದ್ದೆ. ಅವರೊಂದು ಕಡೆಯಲ್ಲಿ ಹೇಳ್ತಾರೆ, ಉಲ್ಲೇಖ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಈ ನಾಡಿನಲ್ಲಿ ರಾಮ ಹುಟ್ಟ ಹುಟ್ಟಲಿಕ್ಕಿಲ್ಲ, ಆದರೆ ರಾಮನಂತವರು ಖಂಡಿತ ಹುಟ್ಟುತ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಬೇಕು. ಇತಿಹಾಸದ ವರ್ತಮಾನದ ನಿರಂತರ ಉದಾಹರಣೆಗಳು ನಮ್ಮ ಭವಿಷ್ಯತ್ತಿಗೆ ಎಚ್ಚರ ಮೂಡಿಸ್ಬೇಕಂತೆ. ಹಾಗಾಗಿ ಇವತ್ತು ಎಲ್ಲೋ ಒಂದು ಕಡೆಗೆ ಅಪತ್ಯವನ್ನು ಒಪ್ಪಿಕೊಂಡೇ ಇವತ್ತು ಜೀವನವನ್ನು ನಡೆಸುವಂತಹ ಅನಿವಾರ್ಯತೆಗೆ ನಾವೆಲ್ಲ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಇವತ್ತು ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಗೋವಿಂದ ವೈದ್ಯ ಅನ್ನೋ ಕವಿ ಬಹಳ ಸುಂದರವಾಗಿ ಬರೀತಾನೆ. ಜಾತಿ ಸಂಕರವಿಲ್ಲ, ಜಡದೇಹಿಗಳಿಲ್ಲ, ನೀತಿಹೀನರಿಲ್ಲ, ಚೋರರಿಲ್ಲ, ದುರ್ಜನರಿಲ್ಲ, ಘಾತುಕರಿಲ್ಲ, ಈ ನಾಡಿನ ಪರಿ ಅದೆಂತು ಬಣ್ಣಿಸಲಿ ಅಂತಕ್ಕಂಥ ಮಾತನ್ನ ಕವಿ ಆಗ ಆ ಕಾಲಘಟ್ಟ ಉಲ್ಲೇಖ ಮಾಡ್ತಾನೆ. ಇವತ್ತು ಎಲ್ಲೋ ಒಂದ್ ಕಡೆಗೆ ಬಹುಶಃ ನೀತಿ ಇಲ್ಲದ ವ್ಯಾಪಾರ, ಶೀಲವಿಲ್ಲದ ಶಿಕ್ಷಣ, ತತ್ವರಹಿತ ರಾಜಕಾರಣ, ಮಾನವತೆರಹಿತ ವಿಜ್ಞಾನ. ಹಾಗಾಗಿ ಎಲ್ಲವೂ ಸರಕು, ಎಲ್ಲರೂ ಸರಕಾಗಿ ಬಿಟ್ಟಿದ್ದೀವಿ. ಮನಸ್ಸು ಮಾರುಕಟ್ಟೆಯಾಗಿದೆ, ಚಿಂತೆಗಳ ಸಂತೆಯಾಗಿದೆ, ಜಗ್ಗಾಟದ ಜಾತ್ರೆಯಾಗಿದೆ, ಪಾತ್ರಗಳ ಪಾತ್ರೆಯಾಗಿದೆ. ಹೀಗೆ ಬಗೆಹರಿದ ಲೆಕ್ಕ ಉತ್ತರ ಸಿಗದ ಪ್ರಶ್ನೆಗಳಲ್ಲೇ ನಮ್ಮ ಬದುಕು ಕಳೆದು ಹೋಗ್ತಾ ಸ್ನೇಹಿತರೆ. ಹಾಗಾಗಿ ಇವತ್ತು ಸಾಮರಸ್ಯದ ಕೆರಳಿಕೆ ಇಂದಿನ ದಿನಮಾನಗಳಲ್ಲಿ ಅರಳಿಕೆಯ ಅನುಭವ ನಮ್ದು ಆಗ್ಬೇಕಂತೆ. ಎಲ್ಲ ಒಂದ್ ಕಡೆಗೆ ಒಂದಷ್ಟು ಚರ್ಚೆ ಆಗ್ಬೇಕಂತ ವಿಷಯ, ನಾವು ಮಕ್ಕಳಿಗೆ ಪದವಿಯನ್ನು ಕೊಡಿಸ್ತೀವಿ, ವಿದ್ಯೆಯನ್ನು ಕೊಡಿಸ್ತೀವಿ, ಆದ್ರೆ ಬದುಕಂದ ಬದುಕೋದನ್ನು ಹೇಳಿ ಎಲ್ಲೂ ಹೇಳಿಕೊಡ್ತಾ ಇಲ್ಲ ನಾವು. ಪ್ರಶ್ನೆ ಇರುವಂಥದ್ದು why to live and how to live ಅಂತೇಳಿ. ಹಾಗಾಗಿ ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಕು ಅಥವಾ ಮಕ್ಕಳನ್ನೇ ಆಸ್ತಿಯನ್ನು ಮಾಡ್ಬೇಕಂತಕ್ಕಂಥ ಪ್ರಶ್ನೆ. ತುಂಬಾ ಜನ ತಾಯಂದಿರು ಇವತ್ತಿದ್ದ ಇಲ್ಲಿ ಇದ್ದೀವಿ. ಒಂದು ಕಡೆ ಪದವಿಗಾಗಿ ಓದು, ಉದ್ಯೋಗಕ್ಕಾಗಿ ಪದವಿ, ಅನ್ನ ಅರ್ಥಗಳಿಗಾಗಿ ಉದ್ಯೋಗ, ಇದರ ನಡುವೆ ಏನಾದರೂ ಆಗು ಮೊದಲು ಮಾನವನಾಗಿರುವಂಥ ಮಹಾಮಂತ್ರವನ್ನ ಎಲ್ಲೊಂದು ಕಡೆ ಮರ್ತೇ ಬಿಡ್ತೀವಿ ಸ್ನೇಹಿತರೆ. ಹಾಗಾಗಿ ಇವತ್ತು ಹೇಳ್ತಾರೆ, ಆವ ಕಾಲವ ಶಾಸ್ತ್ರ ಏನು ಹೇಳಿದರೆ ಏನು, ಎದೆಯ ಧ್ವನಿಗೂ ಮಿಗಿಲು ಶಾಸ್ತ್ರವಿದೇನು ಅನ್ನುವಂತೆ ನಮ್ಮ ಧ್ವನಿಯನ್ನು ನಾವು ಏಕಾಂಗಿಯಾಗಿ ಜೇನಿಸಿಕೊಂಡಾಗ ಅದು ವಿಶ್ವ ಪ್ರೀತಿಯನ್ನ, ಮಾನವ ಪ್ರೀತಿಯನ್ನು ಜೇನಿಸ್ತಂತೆ. ಹಾಗಾಗಿ ಹೇಳ್ತಾರೆ, ಇವತ್ತು ನಾನು ಜಾಸ್ತಿ ಮಾತಾಡಿ ಹೋಗುದಿಲ್ಲ. ನಾನು ಅವರ ಶೆಡ್ಯೂಲ್ ನೋಡ್ತಾ ಇದ್ದೆ, ಎಲ್ಲ ಐದು ನಿಮಿಷ ಆರು ನಿಮಿಷ ಬರ್ ಬರ್ದಿದ್ದಾರೆ ಅವರು, ನನಗೆ ಗೊತ್ತಿದೆ. ಹಾಗಾಗಿ ಖಂಡಿತವಾಗಿಯೂ ಆ ಬದುಕನ್ನು ಅರಸು ಹೊರಟ ಕಾಲಲ್ಲಿ ಉಂಡ ಮಣ್ಣಿನ ಸೆಳೆತದೊಂದಿಗೆ, ಮನಸ್ಸಿನಲ್ಲಿ ಹರಿವನದಿ ಹುಮ್ಮಸ್ಸಿನೊಂದಿಗೆ ನಾವು ಪರವೂರನ್ನು ಸೇರ್ತೀವಿ. ಹಾಗಾಗಿ ಕರ್ಮಭೂಮಿ ಅಂತ ಈ ಮರಾಠಿ ಮಣ್ಣಿನಲ್ಲಿ ಆ ಕನ್ನಡತನವನ್ನು ಎತ್ತಿ ಹಿಡಿ ಹಿಡಿಯುವಂಥ ಕೆಲಸವನ್ನ ಬಹಳ ಕಷ್ಟಪಟ್ಟು ಅವ್ರು ಹೇಳಿದ ಹಾಗೆ ಸುಮಾರು ಇಪ್ಪತ್ತು ವರ್ಷಗಳು ನನಗೆ ಪರಿಚಯ. ಹಾಗಾಗಿ ಖಂಡಿತವಾಗಿಯೂ ಇವತ್ತು ಅವರಿಗೆ ಒಂದು ಒಳ್ಳೆಯ ಸಂಸಾರ ಜ್ಯೋತಿ ಇದ್ದಾರೆ. ಹೇಳ್ತಾರೆ, ಕದ ತೆರೆಯುವ ಹೆಂಡತಿ, ಹದ ತಿಳಿದ ಗಂಡ, ಮುದ ಕೊಡುವ ಮಕ್ಕಳಿದ್ದಲ್ಲಿ ಮನೆಯಲ್ಲಿ ಸದಾ ಸುಖದ ಜಯಂಕಾರ ಅಂತ. ಅವರ ಬದುಕು ಈ ಥರ ಬಂಗಾರ ಆಗಲಿ, ಶತಂ ಜೀವ ಶರದವರ್ಧಮಾನ ರೀತಿಯಲ್ಲಿ ಅವರು ನೂರು ವರ್ಷಗಳ ಆಯುಷ್ಯಪೂರ್ಣ ಬದುಕನ್ನ, ಸುಖ ಶಾಂತಿ ನೆಮ್ಮದಿಯನ್ನ ಆ, ಆ, ಆ ಮನಸ್ಸು ಕಾಣಲಿ ಅಂತ ಹೇಳ್ತಾ, ಖಂಡಿತವಾಗಿಯೂ ಮಾಗಿದ ಮನುಷ್ಯನೊಂದಿಗೆ ಸಂವಾದ ಒಂದು ಧರ್ಮ ಕರ್ಮ ಸಂಯೋಗ ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಾನು ಆಗ್ಲೇ ಹೇಳಿದೆ, ಅವರ ಪ್ರೀತಿಗೆ ನಾನು ಮಣ್ಣು ತಲೆಬಾಗಿ ನಾನು ಇಲ್ಲಿ ಬಂದಿರತಕ್ಕಂಥದ್ದು. ನಾನು ನಿನ್ನೆ ಫೋನ್ ಮಾಡಿದೆ, ಪ್ರಕಾಶ್ ಅಣ್ಣ ನಾನು ಬರ್ತು ಗೋಪೆ, ಇವತ್ತು ನನಗೆ ಒಂದಷ್ಟು ಕೆಲಸ ಇದೆ, ಒಂದು ಅರ್ಧ ಗಂಟೆ ಆದ್ರೂ ಬಂದು ನಿಮ್ಮ ಜೊತೆ ಕಾಲ ಕಳೀತೀನಿ. ಒಳ್ಳೆಯ ಕಾರ್ಯಕ್ರಮ ನಿಮ್ಗೆ ಗೊತ್ತು, ಸಂಘಟನೆ ಸಂಘ ಸಂಕಟ, ಆ ಸಂಘಟನೆ ಮಾಡಿದ್ರೆ ಮಾತ್ರ ಅರ್ಥ ಆಗ್ತದಂತೆ. ಹಾಗಾಗಿ ಖಂಡಿತವಾಗಿ ಸ್ನೇಹಿತರೆ, ಇವತ್ತು ಇವತ್ತು ಹುಟ್ಟಿದ್ದೇವೆ ಮತ್ತು ಬದುಕಿದ್ದೇವೆ. ಆ ಬದುಕಿನ ರೀತಿ ನಮ್ಮ ನಾಡಿಗೆ, ನಮ್ಮ ಪಾಲಕರಿಗೆ, ನಮ್ಮ ಪೋಷಕರಿಗೆ ಅದು ಕೀರ್ತಿಯನ್ನ ಹೆಸರನ್ನು ತರುವಂಥ ಕೆಲಸ ಮಾಡಬೇಕಂತೆ. ಇವತ್ತು ಹೇಳ್ತಾರೆ, ಕವಿ ಒಂದು ಕಡೆ ಹೇಳ್ತಾನೆ, ಲೇಸೆ ಕೇಳಿಸಲಿ ಕಿವಿಗೆ, ಲೇಸೆ ನುಡಿಸಲಿ ನಾಲಿಗೆ, ಲೇಸೆ ಕಾಣಿಸಲಿ ಕಣ್ಣಿಗೆ ಅನ್ನುವಂತೆ ಒಳ್ಳೆಯ ಮಾತುಗಳು ನಮ್ಮ ನಾಲಿಗೆಯಲ್ಲಿ ಬರಬೇಕು, ಒಳ್ಳೆಯ ವಿಚಾರಗಳು ನಮ್ಮ ತಲೆಯಲ್ಲಿ ಬರಬೇಕು, ಒಳ್ಳೆಯ ಆಚಾರಗಳು ನಮ್ಮ ಅನುಷ್ಠಾನಕ್ಕೆ ಬರಬೇಕಂತೆ. ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಿದ್ದೀರಾ. ನೆಮ್ಮದಿಯ ನೆರಳು ನಿಮ್ಮ ಮನೆಗಳನ್ನು ಕಾಯುವಂತಾಗಬೇಕು. ಬದುಕಿನ ಯಶಸ್ಸಿನ ಕೀರ್ತಿ ಧ್ವಜ ಕೆಳಗಿಳಿಯದಂತೆ ಆ ದೈವ ಹರಿಸ್ಬೇಕು ಅನ್ನೋ ಪ್ರಾರ್ಥನೆಯೊಂದಿಗೆ ಮತ್ತೊಮ್ಮೆ ನಾನು ಬಹಳ ಸಮಯ ಆಯಿತು ಶಾಸಕನಾದ ಮೇಲೆ ಒಂದು ಸಲ ಒಂದು ಸಭಾ ಕಾರ್ಯಕ್ರಮ ಬಂದಿದ್ದೆ, ಎರಡು ವರ್ಷ ಆಯಿತು. ಮತ್ತೆ ನನಗೆ ತುಂಬ ಜನ ಕರೀತಾ ಇರ್ತಾರೆ, ಆಸೆ ಆಗ್ತದೆ ಅದು ಬರಲಿಕ್ಕೆ. ಇವತ್ತು ಹದಿನಾರು ಕಾರ್ಯಕ್ರಮ ಇತ್ತು ಇಲ್ಲಿ, ನಾಳೆ ಸುಮಾರು ಒಂದು ಇಪ್ಪತ್ತು ಕಾರ್ಯಕ್ರಮ ಇದೆ. ಇದೆಲ್ಲ ನಮ್ಮ ಒತ್ತಡ ಮತ್ತು ಅನಿವಾರ್ಯತೆ ಕೂಡ. ಯಾಕಂದರೆ ಜನರ ಋಣ ನಮ್ಮ ತಲೆ ಮೇಲಿದೆ. ನನ್ಗೆ ಗೊತ್ತಿಲ್ಲ, ನಾನು ಬಯಸಿ ಬಯಸಿ ರಾಜಕಾರಣಕ್ಕೆ ಬಂದವನಲ್ಲ. ತೇನವಿನ ತೃಣಮಪಿ ನಾ ಚಲತೆ ಅಂತ ಮಾತನ್ನು ಹೇಳ್ತಾರೆ. ಹಾಗಾಗಿ ಭಗವಂತನ ಇಚ್ಛೆ, ಆ ಒಂದು ಇಚ್ಛೆ ಇಲ್ಲದೆ ಒಂದು ಹುಲ್ಲುಕಡ್ಡಿ ಕೂಡ ಅಲ್ಲಾಡೋದಿಲ್ಲಂತೆ. ಆ ನಿಟ್ಟಿನಲ್ಲಿ ನಮ್ಮ ಕಾಯಕ ಏನಿರಬೇಕು ಅಂತ ಹೇಳಿದ್ರೆ, ಇವತ್ತು ಅಲ್ಲಿ ಹೇಳ್ತಾರೆ, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯವು ಧರ್ಮ ಸಂಗ್ರಹ, ಕರ್ತವ್ಯವು ಧರ್ಮ ಸಂಗ್ರಹ ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಧರ್ಮದ ಕಡೆ ಒಂದು ಮುಖ ಮಾಡಿ ನಿಲ್ಲೋಣ. ಪರಿವರ್ತನೆ ಯುಗದಲ್ಲಿ ಇವತ್ತು ನಾವಿದ್ದೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸಿ. ನಮಸ್ಕಾರ.